ಈಗಷ್ಟೇ ವಿಕ್ರಮ್ ಅವ್ರು ಹೇಳಿದಾಗೇನೆ ಏನು ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಆಗಲೇ ನಮ್ಮ ಇಂಡಸ್ಟ್ರಿ ಸೀನಿಯರ್ ಪ್ರೊಡ್ಯೂಸರ್ಸು, ನಿರ್ದೇಶಕರು, ಹೀರೋಸ್ ಎಲ್ಲ ಮಾತಾಡಿದ್ದಾರೆ. ಸೊ ಮೇ ಬಿ ನೀವೇ ಪ್ರಶ್ನೆ ಕೇಳಬೇಕು. ಬಟ್ I think ನಾನೊಬ್ಳು ಕನ್ನಡ ಸಿನಿಮಾ ಅಭಿಮಾನಿಯಾಗಿ ಮಾತಾಡ್ಬೋದು. ಆ, ಈ ಸಿನಿಮಾ ಈ ಸಾರಿ ಈ ಸಾಂಗ್ ನೋಡಾದ್ಮೇಲೆ ನನಗೆ ಸಿನಿಮಾ ನೋಡೋಕೆ ತುಂಬ ಕುತೂಹಲ ಆಗ್ತಿದೆ. I think ಇವಾಗ ಶ್ರೇಯಸ್ ಅವ್ರ ಬಗ್ಗೆನೂ ಮಾತಾಡಬೇಕು. I have to say that ಅವ್ರು ಪ್ರತಿ ಒಂದು ಸಿನಿಮಾ ಚಾಯ್ಸಿಂದ ಅವರು ತನ್ನ ರೇಂಜ್ನ ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದಾರೆ. ಸೊ ಪಡ್ಡೆಗಳು ಇರ್ಬೋದು ಅಥವಾ ರಾಣ ಇರ್ಬೋದು, ಇವಾಗ Vishnupriya ಇರ್ಬೋದು, ಅವ್ರು ಪ್ರತಿ ಒಂದು ಜಾನ್ರನಲ್ಲಿ ಅವ್ರವ್ರ ಅವ್ರ ರೇಂಜ್ನ ಎಕ್ಸ್ಪ್ಯಾಂಡ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಅದು ಒಬ್ಳು ನಟಿಯಾಗಿ I have great admiration for that, for his choices that he's making in cinema. So all the best Shreyas, ತುಂಬ ಒಳ್ಳೇದಾಗಲಿ. I am waiting to watch the film. Prakash sir, the beauty of this film is outstanding. ತುಂಬ ತುಂಬ ಸುಂದರವಾಗಿದೆ. And all the best to the entire team. ನಿಮ್ಮ ಮತ್ತು ಪ್ರಿಯಾ ಅವರ ಕೆಮಿಸ್ಟ್ರಿ ತುಂಬ ತುಂಬ ಚೆನ್ನಾಗಿದೆ. Waiting to see that in the cinema. All the best.
ಅಲ್ಲ, ಅಷ್ಟು ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳಿದ್ರೆ ನಾವು ಕಳ್ಸಕ್ಕಾಗಲ್ಲ. ಸೇಮ್ ವಿಕ್ರಮಿಗೆ ಕೇಳಿದ ಕ್ವಶನ್ ನಾನು ಇಲ್ಲೂ ಕೇಳ್ಬೋದು, ಇಲ್ಲೂ ಸ್ಪೇಸ್ ಇದೆ. ಹಾಡ್ ನೋಡಿ ಪ್ರೀತಿ ವಿಚಾರದಲ್ಲಿ ಏನ್ ನೆನಪಾಯ್ತು ರುಕ್ಕುಗೆ ಅಂತ?
ಹಾಂ, ಓ ಮೈ ಗಾಡ್,
ಓ ಮೈ ಗಾಡ್.
ಏನ್ ನೆನಪಾಯ್ತು? ಇಲ್ಲ, ಏನು ನೆನಪಾಗ್ಲಿಲ್ಲ ನನ್.
ಅಲ್ಲ, ಎಕ್ಸ್ಪ್ರೆಷನ್ ಅಲ್ಲಿ ಆನ್ಸರ್ ಮಾಡುವೆ ಅಂತ ಹೇಳಿಲ್ಲ, ವರ್ಡ್ಸ್ ಅಲ್ಲಿ ಆನ್ಸರ್ ಮಾಡ್ಬೇಕು.
ವರ್ಡ್ಸ್ ಅಲ್ಲಿ ಮಾಡ್ಬೇಕಾ ಇವರ? ಇಲ್ಲ ಇಲ್ಲ, ತಲೆಯಲ್ಲಿ ಏನು ಇಲ್ಲ, ಬರೀ ಹಾಡೇ ತಿರುಗ್ತಾ ಇದೆ.
Okay, your definition of love ಹೇಳಿ. Your definition of love.
Definition of love, definition of love constancy. ಅಂದ್ರೆ ಏನ್ ಬ when love was true, ಇಲ್ಲಿ ಟ್ಯಾಗ್ ಲೈನ್ ಬರ್ದಿದಾರಲ್ಲ, ಲವ್ ವಾಸ್ ಟ್ರೂ, ಅದು ಅದೇ ಅದೇ ಡೆಫಿನೇಷನ್ ಆಫ್ ಲವ್ ನನಗೆ, ನನ್ನ ಪ್ರಕಾರ.